9ನೇ ತಾರೀಕು ಬುಧವಾರವಾದರೆ ಮೇ ತಿಂಗಳು 9ನೇ ತಾರೀಕು, 9ನೇ ತಾರೀಕು ಬುಧವಾರವಾದರೆ ವರ್ಷದ ಮಾರ್ಚ್ 29ನೇ ತಾರೀಕು, ಮಾರ್ಚ್ 29ನೇ ತಾರೀಕು ಯಾವ ವಾರ ಬರುತ್ತೆ ಅಂತ ನಾವು ಕಂಡುಹಿಡಬೇಕು.
Yes, very good.
ಮೇ ಫಸ್ಟು ಮಾರ್ಚ್ನಲ್ಲಿ 31 ದಿನಗಳು ಬರ್ತವೆ. 31 ದಿನದಲ್ಲಿ 29 ದಿನನ ಮೈನಸ್ ಮಾಡಬೇಕು.
Yes.
ಎರಡು ಬರುತ್ತೆ. ಆ ಎರಡು ಮತ್ತು ಮಾರ್ಚ್ ಆಗಿದ್ಮೇಲೆ ಏಪ್ರಿಲ್. ಏಪ್ರಿಲ್ ದಿನದಲ್ಲಿ 30 ದಿನಗಳಿರ್ತವೆ. 30 ದಿನ ಇಲ್ಲಿ ಮತ್ತೆ ಏಪ್ರಿಲ್ ಅಂತ ಕೊಟ್ಟಿಲ್ಲ, ಹಂಗಾಗಿ 30ಕ್ಕೆ 30.
ಎಸ್.
ನೆಕ್ಸ್ಟು ಮೇ. ಮೇ ತಿಂಗಳಲ್ಲಿ ಎಷ್ಟು ದಿನ ಅಂತ ಅವರೇ ಕೊಟ್ಟು, ಎಷ್ಟನೇ ತಾರೀಕು ಅಂತ ಅವರೇ ಕೊಟ್ಟಿದ್ದಾರೆ, 9. ಅದಕ್ಕೆ ಇಲ್ಲೂ 9. ಇದನ್ನು ಪ್ಲಸ್ ಮಾಡಬೇಕು. 9, 9 ಪ್ಲಸ್ 2 11, ದಶಕ 1, 41. ಈ 41ನ ಒಂದು ವಾರಕ್ಕೆ 7 ದಿನ, 7ರಿಂದ ಭಾಗಿಸ್ಬೇಕು. 7 7 ಐದು 35. ಇನ್ನು 6 ಉಳಿತೈತಿ. ಇನ್ನು 6 ಉಳಿತೈತಿ. ಮೀನ್ಸ್ ಇದು ಹಿಂದೆ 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 ಮಾಡ್ಕೊಂತ ಬಂದಿದ್ದಾರೆ. ಇದು ಬುಧವಾರ. ಇದು ಫಸ್ಟ್ ಬುಧವಾರ ಅಂತ ಬರಬೇಕು. ಹಿಂದೆ ಹಿಂದೆ ಬರ್ತಿದ್ರೆ ಅದಕ್ಕೆ ಬುಧವಾರ. ಬುಧವಾರ ಇದು ಮಂಗಳವಾರ.
ಮಾಡ್ಬೇಕು. ಏಪ್ರಿಲ್ ಬಂದಿದೆ.
ಅದರ ಹಿಂದಿಂದು ಸೋಮವಾರ.
ಮಾಡ್ಬೇಕು, ಒಂದು ಸೀರಿಯಲ್ ಹೋಗ್ಬೇಕಿಲ್ಲ.
ಸೋಮವಾರ, ರವಿವಾರ.
18ನೇದು ಯಾಕೆ ಮಾಡ್ಲಕ್ಕೆ ಹೋಗಿದ್ದಲ್ಲ? ಈಗ ಇದು ಮಾಡಿ 7 8 ಮಂತ್.
ಶನಿವಾರ. ಶನಿವಾರ, ಶುಕ್ರವಾರ. ಶುಕ್ರವಾರ 5 4. ಗುರುವಾರ, ಮೀನ್ಸ್ ಗುರುವಾರ.
ಶೇಷ ಎಷ್ಟು? 6 ಅಂದರೆ ಗುರುವಾರ. Yes, very good. ಚಪ್ಪಾಳೆ ಹಾಕ್ರಿ.